ಅಣ್ಣ ಏನು ಹೇಳ್ತಿದ್ದೀರಾ? ಆಗೋದು ಎಷ್ಟಕ್ಕೆ? ನಲವತ್ತು.
ಹಿಡ್ಕೊಂಡ್ರೆ ನೀವು ಜೊತೆನಾ? ಏನು ನಲವತ್ತಿಗೆ ಅಂತ?
ಜೊತೆ ನಲ್ವತ್ತು ಸಾವಿರ ಹೇಳ್ತಾರ.
ಹಾಂ,
ನಲವತ್ತು.
ಏನ ಜೊತೆನಾ?
ಅಣ್ಣ ಏನು ಹೇಳ್ತಿದ್ರ?
ಅಣ್ಣ ಎಪ್ಪತ್ತೆಂಟು ಹೇಳ್ತಾ ಇದ್ದೀವಿ ನೋಡೋಣ.
ಜೊತೆ ಎಪ್ಪತ್ತೆಂಟು.
ಹಾಂ, ಹಸ್ಗಳು.
ಕಟ್ಸೋ ವರಿಗಳು ಹಸುಗಳು.
ಹಾಂ, ಮಾಗಡಿ.
ಯಾವೂರು? ಮಾಗಡಿ.
ಹಾಂ, ಚಿನ್ನಿ ಅಂತ.
ನಿಮ್ಮ ಹೆಸರು? ಚಿನ್ನಿ.
ಹಾಂ,
ಅಲ್ಲೋ
ಅಲ್ಲೂ ಇನ್ನೂ ಎರಡಲ್ಲು.
ಎರಡಲ್ಲಾಗ್ಯವೆ.
ಹಾಂ,
ಫೋನ್ ನಂಬರ್ ಹೇಳಿ.
ಎಂಟು ಒಂದು ಒಂಬತ್ತು ಏಳು ಐದು ಒಂದು ಮೂರು ಆರು ಸೊನ್ನೆ ಏಳು.
ಹಾಂ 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 ಹಾಂ
ಹಾಂ, ಫೋನ್ ಪೇ ಇದೆ. ಏ ಗೋಪಾಲ, ಏನೋ ಇದು ಬೆಲೆ? ಏ ಗೋಪಾಲ, ಏ ವಿಡಿಯೋ ಮಾಡ್ತವ್ರೆ, ಏನ್ ಬೆಲೆ?
ಮಾಡ್ಕೊಳ್ಳಿ ಬಿಡಿ. ನಮಸ್ಕಾರ ಸರ್.
ಹಾಂ, ಏನು ಹೇಳಿದ್ರ?
ಅವು ಅರವತ್ತೈದು ಹೇಳ್ತೀವಿ ಸರ್.
ಹಾಂ,
ಅರವತ್ತೈದು. ಕಟ್ಸೋ ವರಿಗಳು?
ಖರ್ಚುಗಳು ಸರ್ ಅರವತ್ತೈದು.
ಕಟ್ಸು. ಇನ್ನು ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ ಸರ್.
ಯಾವೂರು?
ನಾವು ಮಾಗಡಿ ಹತ್ರ ಗೊಲ್ಲದೊಡ್ಡಿ ಸರ್, ರಾಮನಗರ ತಾಲೂಕು.
ಹಾಂ ಹಾಂ.
ಮಾಗಡಿ ತಾಲೂಕ್.
ನಿಮ್ಮ ಹೆಸರು?
ರಾಮನಗರ ತಾಲೂಕು.
ನಿಮ್ಮ ಹೆಸರು?
ಗೋಪಾಲ.
ಗೊಲ್ರದೊಡ್ಡಿ, ಮಾಗಡಿ ತಾಲೂಕು,
ಹಾಂ, ರಾಮನಗರ ತಾಲೂಕು, ಕೂಟ್ಕಲ್ ಹೋಬಳಿ, ಲಕ್ಷ್ಮೀಪುರ ಪೋಸ್ಟ್,
ರಾಮನಗರ. ಹಾಂ ಹಾಂ.
ಮಾಗಡಿ ತಾಲೂಕ್.
ಗೊಲ್ಲರ ದೊಡ್ಡಿ.
ಅಣ್ಣ ಏನು ಹೇಳ್ತಿದ್ರ?
ಎಪ್ಪತ್ತೆರಡು.
ಎಪ್ಪತ್ತೆರಡು. ಜೊತೆನೇ ಒಂಟಿನ?
ಜೊತೆ.
ಜೊತೆ. ವರುಗಳ ಹಸ್ಗಳ?
ಓರಿಗಳು.
ವರುಗಳು. ಅಲ್ಲೋ?
ಮಳ್ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಕೊಂಡಾಪುರ.
ಕೊಂಡಾಪುರ. ನಿಮ್ಮ ಹೆಸರು?
ಶ್ರೀಧರ ಅಂತ.
ಶ್ರೀಧರ್. ಹಾಂ ಹ್ಞೂ, ಆಯಿತು. ಏನು ಹೇಳ್ತಿದ್ರ?
ನಲ್ವತ್ತೆಂಟು.
ಜೊತೆ ನಲ್ವತ್ತೆಂಟಾ?
ಹಾಂ,
ವರುಗಳ ಕಟ್ಸೋ?
ಕಡ್ಸು.
ಕಟ್ಸು. ಏನು ಒಂದು ವರ್ಷದವ?
ಹಾಂ, ಒಂದು ವರ್ಷ.
ಯಾವೂರು?
ಕೊರಟಗೆರೆ.
ಕೊರಟಗೆರೆ ಹತ್ರ
ಟೂನೆ.
ಟೌನೇನಾ? ನಿಮ್ಮ ಹೆಸರು?
ರಾಘು ಅಂತ.
ರಾಘು. ಫೋನ್ ನಂಬರ್ ಹೇಳಿ.
Nine six double one zero four two four zero two.
ಇನ್ನೊಂದ್ಸಲ ಹೇಳಿ ಜೋರಾಗೆ.
Nine six double one zero four two four zero two.
ನಿಮ್ಮವ್ವ ಏನು ಹೇಳಿದ್ರ?
ಇದು ಕಣ ನಲವತ್ತೈದು.
ಅರವತ್ತೈದು ಸಾವಿರ.
ಒಂದ್ಕೆ.
ಒಂದಕ್ಕೆ ಅರವತ್ತೈದಾ?
ನಲವತ್ತೈದು.
ನಲವತ್ತೈದು ಸಾವಿರ ಒಂದಕ್ಕೆ. ಇದಕ್ಕೆ
ಐವತ್ತು.
ಐವತ್ತು. ಯಾವೂರು?
ನಾಮಂಗ್ಲ.
ನಾಗಮಂಗ್ಲ. ಕಟ್ಸೋ ವರಿಗಳು?
ಓರಿ ಒಂದು ಓರಿ ಒಂದು ಕಡ್ಸು.
ಒಂದು ವರಿ ಒಂದು ಕಟ್ಸು.
ಓರಿ ಒಂದು ಕಡ್ಸು ಬುದ್ಧಿ.
ಹಾಂ,
ಏಕ ನಮ್ಮಮ್ಮಯ್ಯ.
ಎಲ್ಲ ನಿಮ್ಮವನ?
ಏಕ ಅಲ್ಲೇ ಗಂಟ್ಲು ನಮ್ಮಮ್ಮ.
ಇವಕ್ಕೇನು ಹೇಳಿದ್ರ?
ಅವರ ಕರಿಗಿಡ್ಡ.
ಕರೆಗಿಡ್ಡ ಅವರವ? ನಿಮ್ಮವನಣ್ಣ ಏನು ಹೇಳಿದ್ರ?
ಐವತ್ತೈದು ಹೇಳಿದ್ದೀವಿ.
ಐವತ್ತೈದು. ವರಿಗಳ?
ಆ ವರಿಗಳು.
ಯಾವೂರು?
ನಮ್ಮದು ಮದುರೆ ಹತ್ರ ನಾಗೇನಹಳ್ಳಿ, ಚಿಕ್ಕ ಮದುರೆ.
ಚಿಕ್ಕಮದುರೆ. ಚಿಕ್ಕಮದುರೆ. ನಿಮ್ಮ ಹೆಸರು?
ಮಂಜಣ್ಣ ಅಂತ.
ಮಂಜಣ್ಣ.
ಗೊರವನಹಳ್ಳಿ ನಮ್ದು ಬಡ್ಗೆರೆ ಹತ್ರ ಗೊರವನಹಳ್ಳಿ. ಯಾವ ದಲ್ಲಾಳಿ ಬೇಡ, ಏನು ಬೇಡ.
ಅಣ್ಣ ಹದಿನಾರುವರೆ ಸಾವಿರದ ಕೊಡ್ತೀನಿ ಅಣ್ಣ.
ಕೆಳಗೆ ಹೋಗೋಣ, ಒಳಗೆ ಕೊಡೋದೇ ಇಲ್ಲ. ವಾ ಕೊಡೋಣ ಹೋಗೋಣ. ಜನ ಜನ ಆಯ್ತು. ಇದು ಜೊತೆಗೊಂದು ಹಾಕಂತೀನಿ ಗೇಮ್.
ಅಣ್ಣ ಏನು ಹೇಳ್ತಿದ್ರ?
ಹಾ ಅಣ್ಣ, ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಹಸುನಾ?
ಹಸುನೆ.
ಅಲ್ಲೋ?
ಕಡೆ.
ಕಡೆಯಲ್ಲೋ. ಯಾವೂರು?
ನಮ್ದು ಗೊರವನಹಳ್ಳಿ, ಗೊರವನಹಳ್ಳಿ ಹತ್ರ ಮಧ್ವಂಕಟಾಪುರ.
ಅಣ್ಣ ಏನು ಹೇಳ್ತಿದ್ರ?
ಮೂವತ್ತೆಂಟು.
ಮೂವತ್ತೆಂಟು. ವರಿಗಳ ಕಟ್ಸೋ?
ಓರ್ಗರ್ಗಳು.
ವರಿಕರುಗಳು. ಯಾವೂರು?
ಅಮ್ಮಂಗಟ ಅಮ್ಮಂಗಟ ಅಮ್ಮಂಗಟ.
ಅಮ್ಮನಘಟ್ಟ. ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು.
ಅವೇ ದಲ್ಲಾಳಿ ಇಲ್ಲ.
ಅಣ್ಣ ಏನು ಹೇಳ್ತಿದ್ಯಾ?
ಅಣ್ಣ ಹದಿನೇಳು ಸಾವಿರ ಹೇಳ್ತೀನಿ ಅಣ್ಣ.
ಹದಿನೇಳುವರೆ.
ಹಾ.
ವರಿಕರನ?
ಹೆಣ್ಗರ.
ಹೆಣ್ಗರ.
ಹಾ.
ಯಾವೂರು?
ಸಿಂಗ್ರೇಳಿ.
ಸಿಂಗ್ರಿಹಳ್ಳಿ. ಹಾಂ ಹಾಂ ನಿಮ್ಮ ಹೆಸರು?
ಹನುಮಂತರಾಯ್.
ಹನುಮಂತರಾಯ್.
ಹಾ, ಹದಿನೇಳುವರೆ.
ಅಣ್ಣ ಏನು ಹೇಳ್ತಿದ್ಯಾ?
ಮೂವತ್ನಾಲ್ಕು ಅಣ್ಣ.
ಮೂವತ್ತ್ನಾಲ್ಕು. ವರಿನಾ?
ಹೋಣ ಬರ್ರಿ.
ಯಾವೂರು?
ಹುಡುಗರೆ.
ಹುಡುಗರೆ. ನಿಮ್ಮ ಹೆಸರು?
ಹನುಮಂತರಾಜು.
ಹನುಮಂತರಾಜು. ಏನು ಒಂದು ವರ್ಷದ?
ನೋಡ ಒಂದು ವರ್ಷ ಕರ.
ಅಣ್ಣ ಯಾರವಣ? ಅಣ್ಣ ಅವಕ್ಕೇನು ಹೇಳಿದ್ರ?
ಅಣ್ಣ ಎಪ್ಪತ್ತು.
ಎಪ್ಪತ್ತು. ವರಿಕರ್ಗಳ?
ಹಾ, ವರಿಕರ.
ಯಾವೂರು?
ಹುಡುಗರೆ.
ಹುಡುಗರೆ. ಅಣ್ಣ ಏನು ಹೇಳಿದ್ಯಾ?
ಐವತ್ತೆಂಟು.
ಐವತ್ತೆಂಟು. ವರಿಗಳು ಕಟ್ಸೋ.
ಓರಿ ಓರಿ.
ಯಾವೂರು?
ದೊಡ್ಡಬಳ್ಳಾಂಗ್ಲ.
ದೊಡ್ಡ ಬೆಳವಂಗ್ಳ. ನಿಮ್ಮ ಹೆಸರು?
ರಾಜು.
ರಾಜು. ಏನು ಒಂದು ವರ್ಷದವ?
ಹಾಂ.
ಒಂದು ವರ್ಷದ ಕರನ?
ಹಾಂ, ಒಂದು ವರ್ಷ.
ಹೋಗೋ ಅರವತ್ತೊಂದು ಸಾವಿರ ಕೇಳವನ ಇಲ್ಲೇ ಹಳ್ಳೇನೆ.
ಅಣ್ಣ ಏನು ಹೇಳಿದ್ಯಾ?
ನಲ್ವತ್ತೈದು ಸಾವಿರಕ್ಕೆ ಯಾವ ಇಲ್ಲಿ ಕಾಲು ಮುರಿದಾಗಿ ಕೈ ಮುರಿದಾಗಿರೋವಿಲ್ಲ.
ಏನು ಹೇಳ್ತಿದ್ರ?
ಅರವತ್ತೆಂಟು ಹೇಳ್ತೀನಿ.
ಅರವತ್ತೆಂಟು.
ಹಾಂ, ಕಟ್ಸು.
ವರಿನ ಕಟ್ಸೋ? ಕಟ್ಸು. ಯಾವೂರು?
ನಮ್ದಿಲ್ಲ ಇಬ್ಬರು ಹತ್ರ.
ಹೆಬ್ಬೂರು.
ಹ್ಞೂ,
ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜು. ನಿಮ್ಮ ಫೋನ್ ನಂಬರ್ ಹೇಳಿ.
Nine five three five two six one nine double.
Nine five three five two six one nine double two.
ಅಣ್ಣ, ಅದಕ್ಕೇನು ಹೇಳಿದ್ಯಾ?
ಮೂವತ್ತೈದು.
ಮೂವತ್ತೈದು. ಹಸನ ವರಿನ?
ವರಿ ಹೊಸ.
ಹಸ. ಯಾವೂರು?
ವೀರಾಪುರ, ವೀರಾಪುರ.
ವೀರಾಪುರ. ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ.
ಮೂವತ್ತಾರು.
ಯಾರವು?
ಗೋವಿಂದಪ್ಪ.
ಅಣ್ಣ, ಏನು ಹೇಳಿದ್ರ?
ಎಂಬತ್ಮೂರು.
ಎಂಬತ್ಮೂರು. ಹೋರಿಗಳ?
ಅಲ್ಲ, ಹಸ್ಗಳು.
ಹಸುಗಳು. ಅಲ್ಲೋ?
ಒಂದು ಹೊಸ್ಬಾಯಿ, ಹೊಸ್ಬಾಯಿ.
ಹೊಸಬಾಯಿ.
ನಲ್ವತ್ತೆರಡು
ಯಾವೂರು?
ಹೊರಟಗೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ?
ಹೊರಟಗೆರೆ ಹತ್ರ ಕೆಮ್ಮಿನಹಳ್ಳಿ.
ಕೆಮೇನಹಳ್ಳಿ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು. ಏನು ಹೇಳಿದ್ರ?
ಸರ್, ಇಪ್ಪತ್ತಾರು ಸಾವಿರ ಹೇಳಿ.
ಜೊತೆನ ಒಂಟಿನ?
ಒಂಟಿ.
ಒಂಟಿ ಇಪ್ಪತ್ತಾರು. ಹೋರಿಕರನ?
ಹಾಂ, ವರಿ ಸರ್.
ಅದಕ್ಕೆ?
ಸರ್, ನಲ್ವತ್ತೆರಡು ಹೇಳಿದೆ.
ನಲವತ್ತ ಅದು ವರಿನಾ?
ಎರಡು. ಹಾಂ, ವರಿ ಸರ್.
ಯಾವೂರು?
ಸರ್, ನಮ್ಮದು ಕೊರಟಗೆರೆ ತಾಲೂಕು, ಕೋಳಲ ಹೋಬಳಿ, ವಜ್ಜನಗುರ್ಕಿ.
ವಜ್ಜನ ಕುರಿಕೆ. ನಿಮ್ಮ ಹೆಸರು?
ಸರ್, ನಿಶ್ಚಲ್ ಅಂತ ಸರ್.
ನಿಶ್ಚಲ್.
ಹೌದು ಸರ್.
ಯಜಮಾನ, ಏನು ಹೇಳ್ತಿದ್ರ?
ಅರವತ್ತೆಂಟು.
ಅರವತ್ತೆಂಟು. ವರಿಗಳ?
ಅಲ್ಲ, ಕಡ್ಸು.
ಕಟ್ಸು ಹಸುಗಳು.
ಹಾಂ ಹಾಂ, ಕಡ್ಸು ಕಡ್ಸು.
ಅಲ್ಲಿ ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ, ಎಡ ಎಡ ಎಡಲ್ಲಾಗ್ಯಾವೆ.
ಎರಡೆಲ್ಲ ಐತೆ ಕಟ್ಸು.
ಹಾಂ ಹಾಂ, ನಮ್ಮದು ಗಣಸಿ ಗಣಸಿ.
ಯಾವೂರು? ಯಾವೂರು? ಗಣಸಿ.
ಹಾಂ, ಪುಟ್ಟಮ್ಮಗೌಡ.
ನಿಮ್ಮ ಹೆಸರು? ಪುಟ್ಟಸ್ವಾಮಿ ಗೌಡ್ರು.
ಹಾಂ.
ಹಾಂ ಹಾಂ. ಅಣ್ಣ, ಏನು ಹೇಳಿದ್ರ?
ಅರವತ್ನಾಲ್ಕು.
ಅರವತ್ನಾಲ್ಕು ಸಾವಿರ.
ಹ್ಞೂ.
ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಅಲ್ಲೋ?
ಮಾಡಿಲ್ಲ.
ಇನ್ನು ಮಾ ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ.
ಹಾಂ, ಕೊರಟಗೆರೆ ಹತ್ರ ಯಾವೂರು?
ಟೌನೇ.
ಟೌನೇನಾ?
ಹ್ಞೂ.
ನಿಮ್ಮ ಹೆಸರು?
ರಮೇಶ.
ರಮೇಶ್. ಫೋನ್ ನಂಬರ್ ಹೇಳಿ.
Nine one four eight one three one three nine four.
Nine one ಹಾಂ ಹಾಂ ಹಾಂ.